ಈ ಒಂದು ಹುಣ್ಣಿಮೆ ದಿನ ಏನ್ ಮಾಡ್ತೀವಿ ಅಂದ್ರೆ ಹೈಯರ್ ಕಾಂಟ್ಯಾಕ್ಟ್ ಆಗ್ ಹೈಯರ್ ವರ್ಲ್ಡ್ಗೆ ಕಾಂಟ್ಯಾಕ್ಟ್ ಆಗಿ ಹೈಯರ್ ಎನರ್ಜಿಗೆ ಕಾಂಟ್ಯಾಕ್ಟ್ ಆಗ್ತೀವಿ. ಸೂರ್ಯನಿಂದ ಚಂದ್ರಕ್ಕೆ, ಚಂದ್ರನಿಂದ ಭೂಮಿಗೆ ಬರ್ತಕ್ಕಂಥ ಎನರ್ಜಿ, ಈ ಬ- ತಗೊಂಡಿರ್ತಕ್ಕಂಥ ಎನರ್ಜಿನ ನಾವೇನ್ ಮಾಡ್ತೀವಿ, ಎಲ್ಲರಿಗೂ ಹಂಚ್ಕೊಳ್ತೀವಿ. ಇವತ್ತು ನಾವು ಈ ಸತ್ಸಂಗ ಆದ್ಮೇಲೆ ಏನ್ ಮಾಡ್ತೀವಿ, ನಾವೆಲ್ಲ ಸತ್ಸಂಗ ಆದ್ಮೇಲೆ ನಾವೆಲ್ಲ ಧ್ಯಾನ ಕುತ್ಕೊಂಡು ನಾವೆಲ್ಲರಿಗೂ ರೇಡಿಯೇಷನ್ ಮಾಡ್ತೀವಿ, ಎಲ್ರಿಗೂ ಕಳ್ಸ್ಕೊಡ್ತಾ ಇದೀವಿ. ನೋಡಿ, ನಾವು ನಾವಿಲ್ಲಿ ಸುಮ್ನೆ ಕುತ್ಕೊಂಡು ನಾವು ಧ್ಯಾನ ಕುತ್ಕೊಂಡ್ರೆ ನಾವೊಂದೇ ಅಲ್ಲ, ನಮ್ಮಿಂದ ಪ್ರಕಂಪನಗಳು ಎಲ್ಲ ಕಡೆ ಹೋಗ್ತಾ ಇರುತ್ತೆ. ನಾವು ತಗೊಳ್ತಕ್ಕಂಥ ಕಾಸ್ಮಿಕ್ ಎನರ್ಜಿ ನಮ್ಗೊಂದೇ ಅಲ್ಲದೆ ನಮ್ಮಿಂದ ರೇಡಿಯೇಷನ್ ಆಗಿ ಎಲ್ಲ ಕಡೆ ಹೋಗ್ತಿರುತ್ತೆ. ಆ ಕೆಲಸ ನಾವು ಮಾಡ್ತಿರೋದು ಇವತ್ತು. ಸೊ ಅದಕ್ಕಾಗಿ ಈ ಒಂದು ಹುಣ್ಣಿಮೆ ಧ್ಯಾನನ ಒಂದಿನ ಅಲ್ಲ, ಇದು ಟೋಟಲ್ ಸೆವೆನ್ ಡೇಸ್, ಏಳು ದಿನಗಳು ಈ ಹುಣ್ಣಿಮೆ ಇರ್ತಕ್ಕಂಥದ್ದು. ಆ ಏಳು ದಿನಗಳು ಕೂಡ ನಾವು ಏನೇನ್ ಮಾಡ್ಬೋದು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಬೇಕು. <clears throat> ಇವತ್ತು ನಾನು ಇದೆಲ್ಲ ಹೇಳಿದ್ರೆ ಸರ್ ಮುಂಚೆನೆ ಹೇಳಿದ್ರೆ ನಾವೆಲ್ಲ ಪ್ರಿಪೇರ್ ಮಾಡ್ತಿದ್ವಲ್ಲ ಅನ್ಕೊಂತಾರೆ ನೀವು, ಏಳು ದಿನ ಮುಂಚೆನೆ ಹೇಳಿದ್ರಂತ. ಸೊ ಅಟ್ಲೀಸ್ಟ್ ಇವತ್ತು ತಿಳ್ಕೊಂಡು ನೆಕ್ಸ್ಟ್ ಹುಣ್ಣಿಮೆಗೆ ಸೆವೆನ್ ಡೇಸ್ ನಾವು ಪ್ರಿಪೇರ್ ಮಾಡ್ಕೊಳ್ಳೋಣ. ಏಳು ದಿನ, ಈ ಏಳು ದಿನದಲ್ಲಿ ಏನಾಗುತ್ತೆ ಅಂದ್ರೆ ಮೂರ್ ದಿನ ಅಂದ್ರೆ ಇವತ್ತು ದ್ಯಾ- ಆ, ಹುಣ್ಣಿಮೆ ದಿನ ಅಲ್ಲ, ಹುಣ್ಣಿಮೆ ದಿನಕ್ಕಿಂತ ಮೂರ್ ದಿನ ಅದನ್ನ ಪ್ರಿಪರೇಷನ್ ಡೇಸ್ ಅಂತಾರೆ. ಅಂದ್ರೆ ತಯಾರಿ ಮಾಡ್ತಕ್ಕಂಥ ದಿನಗಳು, ನಾವು ತಯಾರಿ ಆಗ್ತಕ್ಕಂಥ ದಿನಗಳು ಇವತ್ತಿನ ಮೂರ್ ದಿನ. ಆ ಒಂದು ಆ ತಯಾರಿ ಆಗ್ತಕ್ಕಂಥ ದಿನಗಳಲ್ಲಿ ಮೂರ್ ದಿನ. ಆಮೇಲೆ ಇವತ್ತು ಫುಲ್ ಮೂನ್ ಅಲ್ಲ, ಇವತ್ತು ಹುಣ್ಣಿಮೆ ಅಲ್ವಾ, ಇವತ್ತು ಕಾಂಟ್ಯಾಕ್ಟ್ ಅಂದ್ರೆ ಹೈಯರ್ ವರ್ಲ್ಡ್ಗೆ ನಾವು ಕಾಂಟ್ಯಾಕ್ಟ್ ಆಗ್ತಕ್ಕಂಥ ದಿನ. ಅಂದ್ರೆ ನಾವು ಅವ್ರಿಗೆ ಹೈಯರ್ ವರ್ಲ್ಡ್ಗೆ ಕನೆಕ್ಟ್ ಆಗ್ತೀವಿ. ನಾವು ಆ ಹೈಯರ್ ವರ್ಲ್ಡ್ ಕನೆಕ್ಟ್ ಆಗಿ, ಆ ಕಾಸ್ಮಿಕ್ ಎನರ್ಜಿ ಕನೆಕ್ಟ್ ಆಗಿ ಇವತ್ತು ನಾವು ಆ ದಿನ, ಇವತ್ತು ಮೂರು ದಿನ ಪ್ರಿಪರೇಷನ್ ಡೇ, ಇವತ್ತು contact contact to higher world, ಮತ್ತೆ ನಾಳೆ ಮೂರ್ ದಿನ, ನಾಳೆಯಿಂದ ಮೂರ್ ದಿನ ರೇಡಿಯೇಷನ್ ಅಂತೆ. ರೇಡಿಯೇಷನ್ ಅಂದ್ರೆ ನಾವು ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥದ್ದು, ಡಿಸ್ಟ್ರಿಬ್ಯೂಷನ್. ಇವತ್ತು ನಾವು ಎನರ್ಜಿ ಏನ್ ತಗೊಂಡಿರ್ತೀವಲ್ಲ, ಎನರ್ಜಿ ತಗೊಂಡು ಹೈಯರ್ ಕಾಂಟ್ಯಾಕ್ಟ್ ಜೊತೆ ಎಲ್ಲ ಪ್ಲಾನೆಟ್ಸ್ ಜೊತೆ, ಆ ಎಷ್ಟೋ ಯೂನಿವರ್ಸ್ ಇಂದ ಮತ್ತೆ ಕಾಸ್ಮಾಸ್ ಇಂದ, ಸೊ ಅಲ್ಲಿಂದ ತಗೊಂಡಿರ್ತಕ್ಕಂಥ ಅಲ್ಲಿ- ಅಲ್ಲಿ ಕನೆಕ್ಟ್ ಆಗಿರ್ತಕ್ಕ ಕನೆಕ್ಟ್ ಆಗಿ ನಾವು ತಗೊಂಡಿರ್ತಕ್ಕಂಥ ಎನರ್ಜೀಸ್ ನ ಇನ್ನ ಮೂರ್ ದಿನ ರೇಡಿಯೇಷನ್ ಅಂತಾರೆ. ಅಂದ್ರೆ ಡಿಸ್ಟ್ರಿಬ್ಯೂಷನ್ ಮಾಡ್ತೀವಿ ಎಲ್ರಿಗೂ. ಅಂದ್ರೆ ನಾನು ಏನ್ ಸರ್ ನಾಳೆ ಧ್ಯಾನ ಮಾಡಲ್ಲ ಇವತ್ತು ಮಾಡಿದೀನಿ ಅಷ್ಟೇ ಅಂದ್ರೆ ಅಲ್ಲ, ನೀವು ಇವತ್ತು ಮಾಡಿರೋ ಧ್ಯಾನದಿಂದ ನಿಮಗೆ ಗೊತ್ತಿಲ್ಲದೇನೆ ಡಿಸ್ಟ್ರಿಬ್ಯೂಷನ್ ಆಗ್ತಿರುತ್ತೆ, ನಿಮ್ಮಿಂದ ಎಲ್ಲ ಕಡೆ ಆ ಪ್ರಕಂಪನಗಳೆಲ್ಲ ಹೋಗ್ತಾ ಇರ್ತವೆ, ಎಲ್ಲರ ಎಲ್ಲರ ಜೊತೆಗೆ ಹೋಗ್ತಾ ಇರ್ತದೆ. So three days preparation, contact to higher world today and radiation ಅಥವಾ ಡಿಸ್ಟ್ರಿಬ್ಯೂಷನ್ ತ್ರೀ ಡೇಸ್.